Hi all, welcome to LR's View channel. ಇವತ್ತು ನಾನು ಬಾಳೆಕಾಯಿ ಚಿಪ್ಸ್ ಮಾಡ್ತಾಯಿದ್ದೀನಿ. ಬಾಳೆಕಾಯಿ ಚಿಪ್ಸ್ ಮಾಡೋದು ತುಂಬಾ ಸುಲಭ ಮತ್ತು ತುಂಬಾ ಟೇಸ್ಟಿಯಾಗಿರುತ್ತೆ. ಎಲ್ಲರಿಗೂ ಕೂಡ ಇಷ್ಟ ಆಗುವಂಥ ಈ ಬಾಳೆಕಾಯಿ ಚಿಪ್ಸ್ ಮಾಡೋಕ್ಕೆ ನಾನು 3 ಬಾಳೆಕಾಯಿನ ತೊಗೊಂಡಿದ್ದೀನಿ. ಅದನ್ನು ಎರಡೂ ಕಡೆ ನೀಟಾಗಿ ಕಟ್ ಮಾಡಿಕೊಂಡು ಸಿಪ್ಪೆನ ನೋಡಿ ಈ ರೀತಿಯಲ್ಲಿ ಬಿಡಿಸ್ಕೊಬೇಕಾಗುತ್ತೆ. ಜಸ್ಟ್ ಒಂದು ಲೈನ್ ಆ ಥರ ಹಾಕ್ಕೊಂಡ್ರೆ ಸಿಪ್ಪೆನ ನೀಟಾಗಿ ಬಿಡಿಸ್ಕೊಂಡ್ಬಿಡ್ಬೋದು. ನೀವು ಡೀಪಾಗಿ ಏನಾದರೂ ಲೈನ್ ಹಾಕ್ಬಿಟ್ರೆ ಅದು ಬಾಳೆಹಣ್ಣು ನೀಟಾಗಿ ಕಟ್ಟಾಗ್ಬಿಡುತ್ತೆ, ಆಮೇಲೆ ಬಾಳೆಕಾಯಿ ಚಿಪ್ಸ್ ಬಿಡೋಕ್ಕೆ ನೀಟಾಗಿ ಬರಲ್ಲ. ಅದಕ್ಕೋಸ್ಕರ ನೋಡಿ ಈ ರೀತಿಯಲ್ಲಿ ಸಿಪ್ಪೆನೆಲ್ಲ ನಾವು ಈ ರೀತಿಯಲ್ಲಿ ಬಿಡಿಸ್ಕೊಬೇಕಾಗುತ್ತೆ. ನಾನು ಎಲ್ಲ ಬಾಳೆಕಾಯಿನೂ ಕೂಡ ನೀಟಾಗಿ ಸಿಪ್ಪೆನೆಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ತುಂಬಾ ಸುಲಭವಾಗಿ ಈ ಬಾಳೆಕಾಯಿ ಚಿಪ್ಸ್ನ ಮಾಡ್ಕೊಬೋದು. ನೋಡಿ ಈ ರೀತಿಯಲ್ಲಿ ನಾನು 3 ಬಾಳೆಕಾಯಿ ಸಿಪ್ಪೆನ ಬಿಡಿಸಿ ಇಟ್ಕೊಂಡಿದ್ದೀನಿ. ಹೀಗೆ ಹೇಗೆ ಮಾಡೋದು ಅಂದರೆ ಸ್ವಲ್ಪ ನೀರಿಗೆ ಅರಿಶಿನ ಹಾಕ್ಕೊಬೇಕು. 1 ಟೇಬಲ್ ಸ್ಪೂನಷ್ಟು ಸಾಲ್ಟನ್ನ ಕೂಡ ಹಾಕ್ಕೊಂಡು ಅದಕ್ಕೆ ನಾವು ಸಿಪ್ಪೆ ಬಿಡಿಸಿಟ್ಕೊಂಡಿರೋ ಬಾಳೆಕಾಯಿನ ನೆನೆ ಹಾಕಬೇಕು. 1 ಅವರ್ ಆದರೂ ನೆನಿಬೇಕು. ಚೆನ್ನಾಗಿ ನೆನೆದ್ರೆ ಅದ್ರ ಟೇಸ್ಟ್ ಕೂಡ ಸಾಲ್ಟ್ ಹಿಡಿಯೋದ್ರ ಜೊತೆಗೆ ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ತುಂಬಾ ಯೆಲ್ಲೋ ಕಲರ್ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ಅರಿಶಿನದಲ್ಲಿ ನೆನೆಸಿಟ್ಕೊಬೇಕಾಗುತ್ತೆ. ನೆನೆಸೋಕ್ಕೆ ಟೈಮ್ ಇಲ್ಲ ಅನ್ನೋರು ಕೂಡ ಒಂದು ಹಾಗೇನೂ ಕೂಡ ಹಾಕೋಬಹುದು. ಈಗ ಕಾದಿರುವಂಥ ಎಣ್ಣೆಗೆ ನಾನು ಬಾಳೆಕಾಯಿನ ಸ್ಲೈಸ್ ಮಾಡಿ ಹಾಕ್ಕೊತಾ ಇದ್ದೀನಿ. ನಿಮ್ಮ ಹತ್ರ ಈ ಥರ ಸ್ಲೈಸರ್ ಇದ್ದರೆ ಡೈರೆಕ್ಟಾಗಿ ಹಾಕೋಬಿಡಿ. ನೀವು ಫಸ್ಟು ಸ್ಲೈಸ್ ಮಾಡಿ ಆಮೇಲೆ ಒಂದೊಂದಾಗಿ ಹಾಕೋತೀನಿ ಅಂದರೆ ಅದು ನೀಟಾಗಿ ಬರಲ್ಲ, ಒಂದಕ್ಕೊಂದು ನೀಟಾಗಿ ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೆ ನೀವು ಡೈರೆಕ್ಟಾಗಿ ಎಣ್ಣೆಗೆ ನೋಡಿ ಈ ರೀತಿಯಲ್ಲಿ ಎಣ್ಣೆನ ಸ್ವಲ್ಪ ಡಿಸ್ಟೆನ್ಸಲ್ಲಿ ಇಟ್ಕೊಂಡು ಹಾಕೊಳ್ಳಿ, ಇಲ್ಲಾಂದರೆ ಎಣ್ಣೆ ಕೈಗೆ ಆರೋ ಚಾನ್ಸಸ್ ಇರುತ್ತೆ ಫಸ್ಟ್ ಟೈಮ್ ಮಾಡೋರಾದರೆ. ನೋಡಿ ಈ ರೀತಿಯಲ್ಲಿ ಹಾಕ್ಕೊಂಡು ಈಗ ಒಂದೆರಡು ನಿಮಿಷ ಹಾಗೆ ಬಿಡಬೇಕು. ಅದು ಎಣ್ಣೆಲಿ ಚೆನ್ನಾಗಿ ಫ್ರೈ ಆದ ನಂತರ ಅದೇ ಮೇಲೆ ತೇಲಿ ಬರುತ್ತೆ. ಆವಾಗ ಚೆನ್ನಾಗಿ ಬೆಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ನೋಡಿ ಈ ರೀತಿಯಲ್ಲಿ ಅವಾಗವಾಗ ಮಿಕ್ಸ್ ಮಾಡ್ಕೊತಾ ಇರಬೇಕು. ಒಂದು ರೀತಿಯಲ್ಲೂ ಇದನ್ನು ಮಾಡ್ಕೊತಾರೆ ಅಂದರೆ ಸ್ವಲ್ಪ ನೀರಿಗೆ ಅರಿಶಿನ ಸಾಲ್ಟನ್ನ ಮಿಕ್ಸ್ ಮಾಡಿಕೊಂಡು ಆಮೇಲೆ ಈ ರೀತಿಯಲ್ಲಿ ಕರಿಯುವಾಗ ಹಾಕೋತಾರೆ. ಆ ರೀತಿ ಮಾಡೋದ್ರಿಂದ ನಿಮಗೆ ಎಣ್ಣೆ ಆರೋ ಚಾನ್ಸಸ್ ಇರುತ್ತೆ. ಆದರೆ ನಾನು ಇದರಲ್ಲಿ ನೋಡಿ ಅರಿಶಿನ ನೀರು ಏನೂ ಕೂಡ ಹಾಕ್ಕೊತಾ ಇಲ್ಲ, ಜಸ್ಟ್ ಸಾಲ್ಟನ್ನ ಮೇಲೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಇಷ್ಟು ಮಾಡಿಕೊಂಡ್ರೆ ಸಾಕು, ನೀಟಾಗಿ ಸಾಲ್ಟು ಕೂಡ ಅದರಲ್ಲಿ ಹಿಡ್ದಿರುತ್ತೆ. ಆಲ್ರೆಡಿ ನೆನೆಸುವಾಗಲೇ ನಾವು ಸಾಲ್ಟ್ ಹಾಕಿ ನೆನೆಸಿರ್ತೀವಲ್ವ, ಅದರಿಂದ ತುಂಬ ಚೆನ್ನಾಗಿ ಸಾಲ್ಟ್ ಹಿಡ್ದಿರುತ್ತೆ. ನೋಡಿ ಎಷ್ಟು ಗರಿ ಗರಿಯಾಗಿ ಬರುತ್ತೆ ಗೊತ್ತಾ, ಮತ್ತು ಬೇಗನೆ ಬೆಂದೋಗ್ಬಿಡುತ್ತೆ. ಇದು ಎಣ್ಣೆನೂ ಕೂಡ ಜಾಸ್ತಿಯಾಗಿ ಅಬ್ಸರ್ವ್ ಮಾಡ್ಕೊಳ್ಳಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಬಾಳೆಕಾಯಿ ಚಿಪ್ಸ್ ಎಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಮಕ್ಕಳಿಗಂತೂ ಈವ್ನಿಂಗ್ ಟೈಮ್ಗೆ ತುಂಬ ಒಳ್ಳೆ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ನೋಡಿದ್ರಲ್ಲ, ಜಸ್ಟ್ ಒಂದು 5 ನಿಮಿಷಕ್ಕೇ ಬೇಗನೆ ಇದು ಕಲರ್ ಟರ್ನ್ ಆಗಿಬಿಡುತ್ತೆ, ಗೋಲ್ಡನ್ ಕಲರ್ ಬಂದ್ಬಿಡುತ್ತೆ. ನೀವು ಬೇಗ ತೆಗೆದುಬಿಡ್ಬೇಕಾಗತ್ತೆ. ಹೈ ಫ್ಲೇಮಲ್ಲಿ ನೀವು ಇದನ್ನು ಬೇಯಿಸೋಕೆ ಹೋಗಬೇಡಿ, ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳಿ.
ತೆಗೆದಿಟ್ಟ ನಂತರನೂ ಕೂಡ ನಾನು ಸ್ವಲ್ಪ ಸಾಲ್ಟನ್ನ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಅದು ಸಾಲ್ಟ್ ಹಿಡಿಯೋಲ್ಲ, ಆದರೆ ಸ್ಪ್ರೆಡ್ ಮಾಡೋದ್ರಿಂದ ತಿನ್ನುವಾಗ ಸ್ವಲ್ಪ ಟೇಸ್ಟು ಚೆನ್ನಾಗಿರುತ್ತೆ ಅಂತ. ನೋಡಿ ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅಂತ. ನೋಡಿ ಇಷ್ಟು ಪರ್ಫೆಕ್ಟಾಗಿ ಬರುತ್ತೆ. ನೀವು ಕೂಡ ಈ ಮೆಥಡಲ್ಲೇ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you all.